ಸತ್ಯ ಹೇಳಿದರೆ ಈಗ ನಿಮ್ಮಿಂದ ಎಲ್ಲರೂ ದೂರ ಹೋಗುವರು. ಆದರೆ ಮುಂದೊಂದು ದಿನ ದೂರ ಸರಿದವರೇ ನಿಮ್ಮ ಬಳಿ ಬರುವರು, ನಿಮ್ಮ ವ್ಯಕ್ತಿತ್ವ ತಿಳಿದು. ಅದೇ ಸುಳ್ಳಿನ ಸರಮಾಲೆಯನ್ನು ಕಟ್ಟುತ್ತಾ ಹೋದರೆ ಕೊನೆಯೇ ಇರದು. ನಂತರ ಹೆಚ್ಚು ದಿನ ಬಾಳಿಕೆ ಬಾರದೆ ಮಧ್ಯದಲ್ಲೇ ಕಡಿದು ಬೀಳುವುದು. ಮತ್ತೆ ಮರುಪೋಣಿಸಲು ಹೋದರೆ ಉಪಯೋಗಕ್ಕೆ ಬಾರದು. ಈ ಭೂಮಿಯಲ್ಲಿ ಯಾರೂ ಮೇಲಲ್ಲ, ಇಲ್ಲಿ ಯಾರೂ ಕೀಳಲ್ಲ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಬದುಕುವ ಸಾಮರ್ಥ್ಯವಿಹುದು. ಆದರೆ ಅದನ್ನು ತಿಳಿದುಕೊಳ್ಳುವ ಆಸಕ್ತಿ ನಿಮ್ಮಲ್ಲಿರಬೇಕಷ್ಟೇ. ತಪ್ಪು ಮಾಡುವುದು ಸಹಜ. ಆ ತಪ್ಪಿನ ಅರಿವಾಗಿ ಅದನ್ನು ತಿದ್ದಿ ಬದುಕು ಕಟ್ಟಿಕೊಳ್ಳಲು ಹೋರಾಡುವವನು ನಿಜವಾದ ಮನುಜ. ಅಂಥವರನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅತಿಯಾದ ಒಳ್ಳೆತನ ಕೆಲವೊಮ್ಮೆ ನಿಮ್ಮನ್ನು ಪಾತಾಳಕ್ಕೆ ಬೀಳುವಂತೆ ಮಾಡುವುದು. ಹಾಗಾಗಿ ನಿಮ್ಮತನವನ್ನು ಎಲ್ಲೂ ಬಿಟ್ಟುಕೊಡಬೇಡಿ.
ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.